ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ಇವತ್ತು ವಿಶೇಷವಾಗಿ ಈ ಒಂದು ಇಡೀ ಬ್ರಹ್ಮಾಂಡದಲ್ಲಿ ಅಧಿದೇವತೆಯಾಗಿರ್ತಕ್ಕಂಥ ಮಹಾಶಕ್ತಿ ಮಹಾಪಾರ್ವತಿ, ಪಾರ್ವತಿ ಪರಮೇಶ್ವರರು ಅಂತ ಹೇಳಿದ್ದಾರೆ. ಪರಮೇಶ್ವರನ ಹೆಂಡತಿಯಾಗಿರ್ತಕ್ಕಂಥ ಮಹಾಸತಿಯಾಗಿರ್ತಕ್ಕಂಥ ಪಾರ್ವತಿ ದೇವಿ, ಆ ದೇವಿಯ ಒಂದು ಸಖಿಯರು ಯಾರಪ್ಪ ಅಂದರೆ ಯಕ್ಷಿಣಿ, ಯೋಗಿನಿ, ಭೈರವಿ ಮತ್ತು ಇನ್ನಿತರ ಮಹಾಶಕ್ತಿಗಳು. ಅದರಲ್ಲಿ ಈ ಯಕ್ಷಿಣಿ ಏನಿದ್ದಾಳೆ, ಮಹಾಯಕ್ಷಿ ಅಂತ ಹೇಳ್ತೀವಿ. ಈ ಯಕ್ಷಿ ಐಶ್ವರ್ಯವನ್ನು ಕೊಡುವಂತಹ ಶಕ್ತಿ ಉಳ್ಳವಂಥವಳು. ಐಶ್ವರ್ಯವನ್ನು ಕೊಡುವಂತಹ ಶಕ್ತಿ ಇದೆ ಈ ಯಕ್ಷಿಗೆ. ಎಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ದೇವಿ ಅಂತ ಹೇಳಿದ್ರೆ, ಈ ಯಕ್ಷಿಯನ್ನು ನೀವು ಕರೆಕ್ಟಾಗಿ ಒಂದು ಮಂತ್ರಸಿದ್ಧಿಯನ್ನು ಮಾಡಿಕೊಂಡು, ದೇವಿ ನನಗೆ ಕೆಲಸದಲ್ಲಿ ಅಭಿವೃದ್ಧಿಯನ್ನು ಕೊಡು, ನನ್ನ ವ್ಯಾಪಾರ ನಡೀತಾ ಇಲ್ಲ, ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ಕೊಡು, ನನ್ನ ಮಕ್ಕಳಿಗೆ ಒಳ್ಳೆಯ ಒಂದು ವಿದ್ಯಾಭ್ಯಾಸವನ್ನು ಕೊಡು, ನಾವು ಗಂಡ ಹೆಂಡತಿ ತುಂಬ ಜಗಳ ಆಡ್ತಾ ಇರ್ತೀವಿ, ನನ್ನ ಗಂಡ ಹೆಂಡತಿಯ ಒಂದು ಸಮಸ್ಯೆ ಕ್ಲಿಯರ್ ಆಗಿ ಸುಖ ಶಾಂತಿ ನೆಮ್ಮದಿ ಮನೆಯಲ್ಲಿ ಇರಲಿ, ನಮ್ಮ ಮನೆಗೆ ಯಾರೋ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ, ಅದನ್ನು ಕ್ಲಿಯರ್ ಮಾಡಿಕೊಡು. ಇಷ್ಟೇ ನಾವು ಬರೀ ಇಷ್ಟೇ ಹೇಳಬೇಕಾಗಿರೋದು. ಯಾವತ್ತು ನೀವು ಈ ಒಂದು ಮಹಾಯಕ್ಷಿಯ ಒಂದು ಸಿದ್ಧಿಯನ್ನು ಮಾಡಿಕೊಂಡು ದೇವಿಯನ್ನು ಒಂದು ಪ್ರೇ ಪ್ರಾರ್ಥನೆಯನ್ನು ಮಾಡ್ತಿರೋ, ಪ್ರೇ ಮಾಡ್ತಿರೋ, ಅವತ್ತು ಆ ಒಂದು ಮಹಾಯಕ್ಷಿಣಿ ನೀವು ಹೇಳಿದ ಒಂದು ನುಡಿಯನ್ನು ಕಡಾಖಂಡಿತವಾಗಿ ಮಾಡಿಕೊಡ್ತಾಳೆ. ಈ ರೀತಿಯಲ್ಲಿ ಮಾಡಿಕೊಡ್ಬೇಕು ಅಂತ ಹೇಳಿದ್ರೆ ನೀವೇನು ಮಾಡಬೇಕು? ನೀವು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ ಆ ದೇವಿಯನ್ನು ಒಲಿಸ್ಕೋಬೇಕು, ಮಹಾಯಕ್ಷಿಣಿಯನ್ನು ಒಲಿಸ್ಕೋಬೇಕು. ಕೆಲವರು ಏನು ಮಾಡಿದ್ದಾರೆ, ಕೆಲವು ಯೂಟ್ಯೂಬ್ ಚಾನಲ್ಗಳಲ್ಲಿ ನೋಡ್ತಾ ಇದ್ದೆ ನಾನು, ಏನು ಈ ಯಕ್ಷಿಣಿಯರ ಬಗ್ಗೆ ಸಬ್ಜೆಕ್ಟೇ ಗೊತ್ತಿಲ್ಲ, ಸುಮ್ಮನೆ ಏನೇನೋ ಬಾಯಿಗೆ ಬಂದಂಗೆಲ್ಲ ಮಾತಾಡೋದು, ಏನೇನೋ ಹೇಳೋದು, ಅದು ಆ ಥರ ತುಂಬ ಡೇಂಜರ್ ಅಂತ ಹೇಳೋದು, ಏನೇನೋ ವಿಚಾರಗಳು ಮಾತಾಡ್ಬಿಡ್ತಾರೆ. ಆದರೆ ಯಕ್ಷಿಣಿ ಯಾವತ್ತೂ ತಿಳ್ಕೊಳ್ಳಿ, ಎ ಬಿ ಸಿ ಮೂರು ಗ್ರೂಪಲ್ಲಿದ್ದಾರೆ. ಎ ಅಂದರೆ ಎಕ್ಸ್ಟ್ರೀಮ್ ಲೆವೆಲಲ್ಲಿ ಇರ್ತಕ್ಕಂಥವಳು. ಆ ಒಂದು ಯಕ್ಷಿಣಿಯನ್ನು ಪೂಜೆ ಮಾಡಬೇಕು ಅಂದರೆ ಅಘೋರಿಗಳು, ನಾಗಸಾಧುಗಳು, ಸಿದ್ಧಪುರುಷರು, ಸೊ ನಮ್ಮಂಥ ಸಿದ್ಧಿ ಸಾಧಕರು ನಾವೆಲ್ಲ ಆ ಒಂದು ಗ್ರೂಪಲ್ಲಿ ಇರ್ತಕ್ಕಂಥ ಯಕ್ಷಿಣಿಯನ್ನು ಪೂಜೆ ಮಾಡ್ಕೋತೀವಿ. ಇನ್ನು ಬಿ ಬಿ ಗ್ರೂಪಲ್ಲಿ ಇರ್ತಕ್ಕಂಥ ಒಂದು ಯಕ್ಷಿಣಿಯರೇನಿದ್ದಾರೆ ಅವರು ಐಶ್ವರ್ಯವನ್ನು ಕೊಡ್ತಾಳೆ, ಸುಖ ಶಾಂತಿ ನೆಮ್ಮದಿಯನ್ನು ಕೊಡ್ತಾರೆ, ಆರೋಗ್ಯವನ್ನು ಕೊಡ್ತಾರೆ, ವಿದ್ಯಾಭ್ಯಾಸವನ್ನು ಕೊಡ್ತಾರೆ. ಅಂತಹ ಬಿ ಗ್ರೂಪ್ನಲ್ಲಿ ಇರ್ತಕ್ಕಂಥ ಯಕ್ಷಿಣಿಯನ್ನು ನೀವುಗಳು ಪೂಜೆ ಮಾಡ್ಕೋಬೋದು. ಇನ್ನು ಸಿ ಅಂತ ಹೇಳಿದ್ರೆ ಯಾರು ಬೇಕಾದರೂ ಇದನ್ನು ಪೂಜೆ ಮಾಡ್ಬೋದು ಅಂತಕ್ಕಂಥ ವಿಚಾರ. ರಾಜ ಮಹಾರಾಜರು ಕೂಡ ತಮ್ಮ ಆಸ್ಥಾನದಲ್ಲಿ ಯಕ್ಷಿಣಿಯರ ಮೂರ್ತಿಯನ್ನು ಇಟ್ಕೊಂಡು ಪೂಜೆ ಮಾಡ್ತಾಯಿದ್ರು. ಹಾಗಾಗಿ ಯಕ್ಷಿಣಿ ಅಂತಕ್ಕಂಥದ್ದು ಇಡೀ ಲೋಕದಲ್ಲಿ ಮಾತೆ, ಜಗನ್ಮಾತೆಯ ಸ್ವರೂಪಳು. ಯಕ್ಷಿಣಿ ಲೋಕಮಾತರಹ ಅಂತ ಹೇಳ್ತೀವಿ. ಹಾಗಾಗಿ ಈ ಮಹಾಯಕ್ಷಿ ಇದ್ದಾಳಲ್ಲ, ಬಹಳ ಅದ್ಭುತವಾಗಿರ್ತಕ್ಕಂಥ ದೇವಿ. ನನಗೆ ಏನೂ ಇಲ್ಲ, ನನ್ನ ಕೈಲಿ ಆಗ್ತಾ ಇಲ್ಲ, ನಾನು ಏನು ಮಾಡೋದು ಗುರುಗಳೇ, ನನಗೇನಾದರೂ ಮಾಡಿ ಒಂದು ಅನುಕೂಲವನ್ನು ಮಾಡಿಕೊಡಿ ಅಂತಕ್ಕಂಥ ಒಂದು ವಿಚಾರದಲ್ಲಿ ಬಂದಿರತಕ್ಕಂಥವ್ರಿಗೆ ಈ ಒಂದು ಮಹಾಯಕ್ಷಿಯ ಒಂದು ಸಿದ್ಧಿಯನ್ನು ಕೊಟ್ಟಿದ್ವಿ. ಈ ಮಹಾಯಕ್ಷಿಯ ಸಿದ್ಧಿ ಬಹಳ ಅದ್ಭುತವಾಗಿರ್ತಕ್ಕಂಥ ಸಿದ್ಧಿ. ಆ ಒಂದು ಸಿದ್ಧಿಯನ್ನು ಯಾರು ತಗೊಂಡು ಹೋಗಿದಾರೋ ಅವ್ರಿಗೆಲ್ಲ ಬಹಳಷ್ಟು ಅನುಕೂಲಗಳಾಗಿದೆ. ಅನುಕೂಲ ಅಂದರೆ ಅವರು ಒಂದು ಅದನ್ನು ಒಂದು ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಆಗಲ್ಲ, ಅಂತಹ ಒಂದು ಅದ್ಭುತಗಳೆಲ್ಲ ನಡೆದಿದೆ. ಒಬ್ರಿಗೆ ಯಾರೋ ಒಂದು ಮನೆ ಮಾರಿ ದುಡ್ಡನ್ನು ಮೋಸ ಮಾಡಿದರು, ಅವರಿಗೆ ಒಂದು ಸಿದ್ಧಿಯನ್ನು ಕೊಟ್ಟೆ, ಹೇಳಿದೆ ಮೂರು ತಿಂಗಳು ಕರೆಕ್ಟಾಗಿ ಇದನ್ನು ಮಾಡಿ ಅಂತ. ಹದಿನಾರು ದಿವಸದಲ್ಲೇ ಆ ವ್ಯಕ್ತಿ ಯಾರು ಮೋಸ ಮಾಡಿದ್ದಾನೆ ಆ ವ್ಯಕ್ತಿ ಕರೆದುಬಿಟ್ಟು ಅವರಿಗೆ ದುಡ್ಡನ್ನು ವಾಪಸ್ ಕೊಡುವಂತೆ ಮಾಡಿದ್ದಾರೆ. ಈ ಥರದ್ದು ಬಹಳಷ್ಟು ಉದಾಹರಣೆಗಳಿದೆ. ಹಾಗಾಗಿ ಮಹಾಯಕ್ಷಿಯ ಒಂದು ಸಿದ್ಧಿ ಸಾಧನೆ ನಿಮಗೆಲ್ಲ ಬೇಕು ಅಂತ ಹೇಳಿದ್ರೆ ನಮ್ಮ ಸಂಖ್ಯೆಯನ್ನು ಸಂಪರ್ಕ ಮಾಡ್ಕೊಂಡು ಬನ್ನಿ. ಈ ಒಂದು ಸಿದ್ಧಿ ಸಾಧನೆಯನ್ನು ನೀವು ತಗೊಂಡು ಮಾಡ್ಕೊಂಡು ಹೋಗಿ ನಿಮ್ಮ ಜೀವನದಲ್ಲಿ ಬಹಳಷ್ಟು ಅನುಕೂಲ, ಅಭಿವೃದ್ಧಿ, ಐಶ್ವರ್ಯ ಎಲ್ಲವೂ ಪ್ರಾಪ್ತಿಯಾಗುತ್ತೆ. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ ಆಗಿತ್ತು ಇದು. ಇನ್ನು ಮುಂದಿನ ಎಪಿಸೋಡಲ್ಲಿ ಇನ್ನೊಂದು ವಿಶೇಷವಾಗಿರ್ತಕ್ಕಂಥ ಮತ್ತು ಅದ್ಭುತವಾಗಿರ್ತಕ್ಕಂಥ ವಿವರಗಳೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.